Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಹಬ್ಬಗಳೆಲ್ಲ ಹತ್ರ ಬರ್ತಿದೆ, ದೀಪಾವಳಿ, ದಸರಾ ಎಲ್ಲ ಬರ್ತಿದೆ. ನೋಡಿ, ಯಾರಿಗೆ ಬತ್ತಿ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ, ಹೊರಗಡೆಯಿಂದ ತಂದು ಬತ್ತಿನ ಹಚ್ತಿದ್ದೀರಾ ಅನ್ನೋರು ನೋಡಿ, ಉದ್ದ ಬತ್ತಿ ಆಗ್ಬೋದು, ಗುಂಡು ಬತ್ತಿ ಆಗ್ಬೋದು, ಅಥವಾ ಪಂಚಮುಖಿ ಬತ್ತಿ ಆಗ್ಬೋದು, ಯಾವ ಬತ್ತಿ ಮಾಡೋಕ್ಕೆ ಬರ್ತಿಲ್ಲ ಅನ್ನೋರಿಗೆ ನೋಡಿ ನಾನಿವತ್ತು ಒಂದು ಒಳ್ಳೆ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಅದಕ್ಕೋಸ್ಕರ ನಾನು ಮೊದಲನೇದಾಗಿ ಹತ್ತಿ ತಗೊಂಡಿದ್ದೀನಿ. ಹತ್ತಿ ತಗೊಂಡು ನೋಡಿ, ಈ ಥರ ತರಕಾರಿ ಕಟ್ ಮಾಡೋ ಒಂದು ಪೀಠ ಇರುತ್ತಲ್ಲ, ಅದನ್ನ ತಗೊಂಡಿದ್ದೀನಿ. ಇದ್ರ ಮೇ ಇದ್ರ ಮೇಲೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲ ನೀವು ಚಪಾತಿ ತಿಕ್ಕೋದು ಬೇಕಾದರೂ ನೀವು ತೊಗೊಬೋದು, ಅದಾಗಲಿ ಇದಾಗಲಿ ಯಾವುದಾದ್ರೂ ನೀವು ತೊಗೊಬೋದು ಫ್ರೆಂಡ್ಸ್. ಯಾವುದಾದ್ರೂ ನೀವು ತೊಳೆದ್ಬಿಟ್ಟು ಮತ್ತು ಅದನ್ನ ಬಳಸಿ. ನೋಡಿ, ಇದನ್ನು ನಾವು ಬಳಸ್ಬೇಕಂದ್ರೆ ನಾನು ಇದಕ್ಕೋಸ್ಕರ ನೋಡಿ ಒಂದು ಊದ್ಬತ್ತಿ ತೊಗೊಂಡಿದ್ದೀನಿ. ಅದ್ರ ಮೇಲೆ ಬಂದಿರೋದೆಲ್ಲ ನಾನು ತೆಗೆದುಬಿಟ್ಟು ನೋಡಿ, ಬರೀ ಕಡ್ಡಿನ ನಾನು ಬಳಸಿ ಯಾವ ಥರ ನಾನು ಉದ್ದ ಬತ್ತಿನ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ನೀವು ಮಾಡಿದ್ದೆ ಆದರೆ ಚಿಕ್ಕ ಮಕ್ಕಳಾಗ್ಬೋದು, ದೊಡ್ಡೋರಾಗ್ಬೋದು, ಯಾರು ಬೇಕಾದರೂ ಸುಲಭವಾಗಿ ಇದನ್ನು ಮಾಡ್ಬೋದು. ನೋಡಿ, ನೀವು ಯಾವಾಗಾದರೂ ಮೊದಲೇ ಈ ಥರ ಎಲ್ಲ ಮಾಡಿಟ್ಬಿಟ್ರೆ ನಿಮ್ಗೆ ತುಂಬ ಸುಲಭವಾಗಿ ಇದು ತುಂಬ ಎಷ್ಟು ಬೇಕಾದರೂ ಮಾಡ್ಕೊಬೋದು ಫ್ರೆಂಡ್ಸ್. ಒಂದು ಸಲ ಮಾಡಿ ನೋಡಿ. ನೋಡಿ, ಅದಕ್ಕೋಸ್ಕರ ನಾನು ಹತ್ತಿನ ಸ್ವಲ್ಪ ಸ್ವಲ್ಪ ತಗೊಳ್ತಾ ಇದ್ದೀನಿ. ಈ ಥರ ತಗೊಂಡು ಯಾವ ಥರ ರೆಡಿ ಮಾಡ್ತೀನಿ ಅಂತ ನೀವೇ ನೋಡಿ. ಎಷ್ಟು ಸುಲಭವಾಗಿ ಮಾಡ್ಬೋದು ಅಂದರೆ ಚಿಕ್ಕ ಮಕ್ಕಳು ಸಹ ಇದನ್ನ ಮಾಡಿಬಿಡ್ತಾರೆ, ಅಷ್ಟೊಂದು ಸುಲಭವಾಗಿ ಮಾಡ್ಬೋದು. ನೋಡಿ, ಇಬ್ಬರಿಬ್ಬರಿದ್ರೆ ಇನ್ನೂ ಬೇಗ ಮಾಡ್ಬೋದು. ನೋಡಿ, ಒಬ್ರು ಈ ಥರ ಹತ್ತಿನ ಕೊಡ್ತಾಯಿದ್ರೆ ಇನ್ನೊಬ್ರು ಈ ಥರ ಸುತ್ತಬಿಟ್ರೆ ಸಾಕು. ನೋಡಿ, ಮಧ್ಯಕ್ಕೆ ಇಟ್ಬಿಟ್ಟು ಈ ಥರ ರೋಲ್ ಮಾಡಿದ್ರೆ ಸಾಕು. ಈ ಥರ ರೋಲ್ ಮಾಡೋದ್ರಿಂದ ಒಂದು ಒಳ್ಳೆ ಹತ್ತಿ ರೆಡಿ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಬತ್ತಿನ ನೀವು ಮಾಡ್ಕೊಂಡಿಡೋದ್ರಿಂದ ನೀವು ಸುಲಭವಾಗಿ ಯಾವಾಗ ಬೇಕಾದರೂ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟರೆ ಸಾಕು. ನೀವು ಹೊರಗಡೆಯಿಂದ ತಂದು ಹಚ್ಚೋ ಅವಶ್ಯಕತೆಯೇ ಇರೋದಿಲ್ಲ ಫ್ರೆಂಡ್ಸ್. ಮನೆಯಲ್ಲೇ ನೀವು ಸುಲಭವಾಗಿ ಈ ಥರ ಒಂದು ಬತ್ತಿನ ಮಾಡ್ಕೋಬೋದು ನೀವೇ. ನೋಡಿ, ಈಗ ದೀಪಾವಳಿ ಬರ್ತಿದೆ, ದಸರಾ ಬರ್ತಿದೆ. ದಸರಾ ಅಲ್ಲಂತೂ ದಿನ ಬಾಗಿಲ ಮುಂದೆ ಹಚ್ಚೋದಕ್ಕೆ ಬೇಕೇ ಬೇಕಾಗುತ್ತೆ ದೀಪ ಹಚ್ಚೋದಕ್ಕೆ. ಅದಲ್ದಿರ ದೀಪಾವಳಿಗಂತೂ ಬೇಕೇ ಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಈ ಥರ ಸುಲಭವಾಗಿ ಈಗಲಿಂದನೇ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಆಗ ನಿಮಗೆ ಕಷ್ಟ ಆಗೋದಿಲ್ಲ. ನೀವು ತುಂಬಾ ಸುಲಭವಾಗಿ ಆಗ ನಿಮ್ಮ ಕೆಲಸಗಳು ಬೇರೆ ಏನಿದ್ರು ನೀವು ಆರಾಮಾಗಿ ಇದನ್ನ ಮಾಡ್ಕೊಬೋದು. ನೋಡಿ, ಹೊರಗಡೆ ತರೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ನೀವು ಮಾಡಿ ನೋಡಿ, ಎಲ್ಲ ಬತ್ತಿನ ನೀವು ಈ ಥರ ಎಷ್ಟೊಂದು ಬತ್ತಿನ ನೀವು ಮಾಡಿಟ್ಕೊಂಡ್ರೆ ಇನ್ನೂ ಜಾಸ್ತಿ ಬತ್ತಿನ ಸಹ ನೀವು ಮಾಡಿಟ್ಕೊಬೋದು. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬತ್ತಿನ ಮಾಡೋದಕ್ಕೆ ನಾನು ಸ್ವಲ್ಪ ಒಂದು ಬಟ್ಲಲ್ಲಿ ಹಾಲು ತೊಗೊಂಡಿದ್ದೀನಿ. ಹಾಲು ತಗೊಂಡು ನೋಡಿ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ನೀವೇ ನೋಡ್ಬೋದು. ಈ ಥರ ಒಂದು ಗುಂಡು ಬತ್ತಿನ ಮಾಡೋದಕ್ಕೆ ಸ್ವಲ್ಪ ಹಾಲನ್ನ ನೀವು ಕೈಗೆ ಮೆತ್ಕೊಂಡ್ಬಿಟ್ಟು ಈ ಥರ ರೌಂಡಾಗಿ ನೀವು ಮಾಡ್ಕೊಬೋದು. ನೋಡಿ, ನಾನು ತೋರಿಸ್ಕೊಡ್ತಾ ಇದ್ದೀನಿ ಯಾವ ಥರ ಅಂತ. ಈ ಥರ ಹತ್ತಿನೆಲ್ಲ ಪೂರ್ತಿಯಾಗಿ ಮುಂದೆ ತಗೊಂಡು ನೋಡಿ, ಮುಂದೆ ಮಾತ್ರ ನೀವು ಸ್ವಲ್ಪ ರೌಂಡ್ ಚೆನ್ನಾಗಿ ತಿರುಗಿಸ್ಬೇಕಾಗತ್ತೆ. ಎಷ್ಟು ಉದ್ದ ಬೇಕೋ ನಿಮಗೆ ಅಷ್ಟು ಉದ್ದ.
ಈ ಬತ್ತಿ ಸಹ ಅಷ್ಟೇ, ನೀವು ಹೊರಗಡೆಯಿಂದ ತರೋದಕ್ಕಿಂತ ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮಾಡಿಟ್ಕೊಬೋದು. ಇದನ್ನು ಬೇಕಾದರೆ ನೀವು ಎಣ್ಣೆಯಲ್ಲಿ ಹಾಕಿಟ್ಟು ಮತ್ತೇನು ಬಳಸ್ಬೋದು, ಇಲ್ಲ ಹಾಗೇನೂ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಬಳಸ್ಬೋದು ಫ್ರೆಂಡ್ಸ್. ನೋಡಿ, ಇದೇ ಥರ ಈ ಬತ್ತಿನೂ ಸಹ ನೀವು ಮಾಡ್ಕೊಬೋದು. ಏನಿಲ್ಲ, ಈ ಥರ ಮುಂದೆ ರೌಂಡಾಗಿ ಈ ಥರ ತಿರುಗಿಸ್ಬೇಕಾಗತ್ತಷ್ಟೇ. ತುಂಬ ಸುಲಭವಾಗಿ ಈ ಬತ್ತಿನ ನೀವು ಮಾಡಿಟ್ಕೊಬೋದು. ನೋಡಿ, ಹೊರಗಡೆಯಿಂದ ತಂದು ಇಟ್ಕೊಳ್ಳೋ ಬತ್ತಿಗಳೇನಾಗುತ್ತೆ ಅಂದರೆ ರೆಡಿಮೇಡು ಸ್ವಲ್ಪ ದಪ್ಪ ದಪ್ಪ ದೊಡ್ಡದಾಗಿರುತ್ತೆ. ಈ ಥರ ನೀವು ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಎಲ್ಲ ಸೈಜು ನೀವು ಮಾಡಿಟ್ಕೊಬೋದು. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಪಂಚಮುಖಿ ದೀಪ ಮಾಡೋದಕ್ಕೆ ಇದಕ್ಕೆ ಹಾಲಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರ್ಪೂರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಅದಾದಮೇಲೆ ನೋಡಿ, ಒಂದೊಂದೇ ಬತ್ತಿ ಯಾವ ಥರ ಮಾಡಿ ನಾವು ಪಂಚಮುಖಿ ಒಂದು ಬತ್ತಿನ ಯಾವ ಥರ ರೆಡಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿ ಸಹ ನೀವು ಅಷ್ಟೇ ಒಂದು ಐದನ್ನು ಒಂದೇ ದೀಪದಲ್ಲಿ ಇಟ್ಬಿಟ್ಟು ಬೆಳಗ್ಬೋದು. ನೋಡಿ, ತುಂಬಾ ಸುಲಭವಾಗಿ ನೀವು ಈ ಥರ ಮಾಡಿ ಇಟ್ಕೊಬೋದು ಫ್ರೆಂಡ್ಸ್. ನೋಡಿ, ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ದೀನಿ ಅಷ್ಟೇ, ಈ ಥರ ರೌಂಡ್ ಮಾಡಿದ್ದೀನಿ ಸಣ್ಣಗೆ ಉದ್ದ ಬರಲಿ ಅಂತ. ಆ ಥರ ನೋಡಿ, ಹತ್ತಿಯಲ್ಲಿ ನೋಡಿ, ಬೇಕಾದರೆ ನೀವು ಕುಂಕುಮ ಸಹ ಹಾಕ್ಕೊಬೋದು. ನಾನು ಅರಿಶಿನ ಹಚ್ಕೊಂಡಿದ್ದೀನಲ್ಲ ಅದೇ ಥರ ನೋಡಿ, ಈ ಥರ ಹಚ್ಬಿಟ್ಟು ನೀವು ಈ ಥರ ಫೋಲ್ಡ್ ಮಾಡಿದ್ರೆ ಸಾಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೈಯಲ್ಲಿ ಅಂದರೆ ಬೆರಳಲ್ಲಿ ಮುಂದೆ ತಿರುಗಿಸಿದ್ರೆ ಸಾಕು, ತುಂಬಾ ಸಣ್ಣಗಾಗತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಒಂದು ನಾವು ಮಾಡಿಟ್ಟಿರೋ ಹಾಲಲ್ಲಿ ಅದ್ಬಿಟ್ಟು ಈ ಥರ ಮಾಡಿ ಇಟ್ಕೊಂಬಿಟ್ರೆ ನೋಡಿ, ನಿಮಗೆ ಹಬ್ಬಗಳ ಟೈಮಲ್ಲೆಲ್ಲ ಫ್ರೀ ಇರೋದಿಲ್ಲ, ಕೆಲಸಗಳು ತುಂಬ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಒಂದು ಸ್ಟಾಕ್ ಮನೆಯಲ್ಲಿದ್ದರೆ ಅಂತೂ ನೀವು ತುಂಬಾ ಸುಲಭವಾಗಿ ಬೇಗ ಎಲ್ಲ ಕೆಲಸಗಳಿದ್ರೂ ಇದನ್ನು ಬೇಗ ಮಾಡ್ಕೊಂಬಿಡ್ಬೋದು. ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಯಾವುದೇ ಕೆಲಸಗಳಿದ್ರೂ ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಿಮ್ಗೆ ಬೇಗ ಬೇಗ ನಿಮ್ಮೆಲ್ಲ ಕೆಲಸಗಳು ಆಗುತ್ತೆ, ಮನೆಯಲ್ಲಿ ಪೂಜೆನೂ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಮಾಡಿ ನೋಡಿ, ತುಂಬಾ ಸುಲಭವಾಗಿ ಮಾಡ್ಕೊಬೋದು ಈ ಬತ್ತಿನ. ನೋಡಿ, ಐದನ್ನು ಕೈಯಲ್ಲಿ ಹಿಂಗೆ ಜೋಡಿಸ್ಕೊಂಬಿಟ್ಟು ಇದನ್ನು ಮೇಲೆ ಸುತ್ತಬೇಕಾಗತ್ತಷ್ಟೇ. ಈ ಥರ ಸುತ್ತೋದ್ರಿಂದ ನೋಡಿ ನಮ್ಮದು ಪಂಚಮುಖಿ ಬತ್ತಿ ರೆಡಿ ಆಯಿತು. ಈ ಥರ ಒಂದು ಬತ್ತಿನ ನೀವು ಮಾಡಿಟ್ಕೊಂಡ್ರೆ ನೋಡಿ, ಈ ಥರ ಒಂದು ಸ್ವಲ್ಪ ಬತ್ತಿಗಳನ್ನ ನೀವು ಮಾಡಿಟ್ಕೊಂಡ್ರೆ ತುಂಬಾ ಸುಲಭವಾಗಿ ನೀವು ಎಷ್ಟು ಬತ್ತಿ ಬೇಕಾದರೂ ಮಾಡಿಟ್ಕೊಬೋದು. ಈ ಥರ ಒಂದು ದೀಪನ ಹಚ್ಚೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಅದಾದಮೇಲೆ ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಅಖಂಡ ದೀಪಕ್ಕೆ ಬತ್ತಿ ಮಾಡ್ತಾರಲ್ಲ, ಅದನ್ನು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ದಾರ ಇದ್ದೇ ಇರುತ್ತೆ, ಅರಿಶಿನ ಕಲರ್ ಮತ್ತು ರೆಡ್ ಕಲರ್ದು ನಿಮಗೆ ಸಿಗುತ್ತೆ. ಈ ದಾರನ ತಗೊಂಡು ಇಬ್ಬರಿಬ್ಬರು ಸೇರ್ಕೊಂಡು ಮಾಡ್ತಾರೆ ಇದನ್ನು. ನೋಡಿ, ಒಬ್ಬರೇ ಇದ್ದಾಗ ಯಾವ ಥರ ಸುಲಭವಾಗಿ ಮಾಡ್ಬೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಸ್ಟ್ರೈನರ್ಗೆ ನೀವು ಈ ಥರ ಕಟ್ಬಿಟ್ಟು ನೋಡಿ, ಮೇಲೆಯಿಂದ ಈ ಥರ ಸುತ್ತುತ್ತಾ ಬನ್ನಿ ಅಷ್ಟೇ. ಕೈಯಲ್ಲಿ ಎರಡೂ ಕೈಯಲ್ಲಿ ಈ ಥರ ರೋಲ್ ಮಾಡೋದ್ರಿಂದ ತುಂಬಾ ಸ್ವಲ್ಪ ಹೊತ್ತು ರೋಲ್ ಮಾಡಬೇಕಾಗತ್ತೆ ಚೆನ್ನಾಗಿ. ಮಾಡೋದ್ರಿಂದ ನೋಡಿ ನೀವು ತುಂಬಾ ಒಂದು ಒಳ್ಳೆ ರೀತಿ ಬತ್ತಿನ ರೆಡಿ ಮಾಡ್ಬೋದು. ಅಖಂಡ ದೀಪಕ್ಕೆ ಹಚ್ತಾರಲ್ಲ ಆ ಬತ್ತಿ ಇದು ಇದು ತುಂಬಾ ಸುಲಭವಾಗಿ ಮಾಡ್ಬೋದು ನೋಡಿ. ಇಬ್ಬರು ಇರಬೇಕು ಅಂತ ಏನಿಲ್ಲ, ಒಬ್ಬರೇ ಆದ್ರೂ ನೀವು ಮಾಡ್ಕೊಬೋದು. ನೋಡಿ ಈ ಥರ ಮಾಡಿಬಿಟ್ಟು ಮೇಲಿಂದ ನೀಟಾಗಿ ಈ ಥರ ರೋಲ್ ಮಾಡ್ತಾ ಬಂದರೆ ಸಾಕು, ಅದು ತುಂಬ ಚೆನ್ನಾಗಿ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ನೋಡಿ ನಾವು ಕೆಳಗೆ ಹಾಕಿರ್ತೀವಲ್ಲ ಗಂಟು, ಅದನ್ನ ತೆಗೆದ್ಬಿಡಿ. ತೆಗೆದಾದಮೇಲೆ ಎರಡು ಕೈಯಲ್ಲಿ ಮುಂದೆ ಭಾಗ ಜೋಡಿಸ್ಕೊಂಡು ನೋಡಿ ಈ ಥರ ತಿರುಗಿಸಿದ್ರೆ ಸಾಕು, ಬತ್ತಿ ರೆಡಿ ಆಗುತ್ತೆ. ನೋಡಿ ಈ ಥರ ಬತ್ತಿಗಳನ್ನ ಸಹ ಅಷ್ಟೇ ನೀವು ಮಾಡಿಟ್ಕೊಂಡ್ರೆ ನೀವು ತುಂಬ ಸುಲಭವಾಗಿ ಮಾಡ್ಕೊಬೋದು. ಈ ಎಲ್ಲ ಬತ್ತಿಗಳು ನಾವೀಗ ಏನು ರೆಡಿ ಮಾಡಿದ್ವೋ ಅದೆಲ್ಲ ಒಂದು ಬಾಕ್ಸಲ್ಲಿ ನೀವು ಇಟ್ಬಿಟ್ರೆ ಅಂತೂ ನೀಟಾಗಿರುತ್ತೆ. ಒಂದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಈ ಥರ ಒಂದು ಬತ್ತಿಗಳನ್ನ ನೀವು ಎಷ್ಟು ಯಾವಾಗ ಬೇಕಾದರೂ ನೀವು ಬಳಸ್ಕೊಬೋದು. ದೀಪಾವಳಿ ಇರ್ಬೋದು, ದಸರಾ ಇರ್ಬೋದು, ಯಾವುದೇ ಫೆಸ್ಟಿವಲ್ಸ್ ಇರ್ಬೋದು, ನೀವು ಆರಾಮಾಗಿ ಇದನ್ನ ಬಳಸ್ಕೊಬೋದು ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಬತ್ತಿಗಳನ್ನ ನೀವು ನೀಟಾಗಿ ಸ್ಟೋರ್ ಮಾಡಿಟ್ಕೊಳ್ಳಿ. ನೋಡಿ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.